ಹೆಂಗಿದ್ದಿಲ್ಲ? ಹ್ಞೂ, ಚೆನ್ನಾಗಿವ್ನಿ. ನೀನು ಹೆಂಗಿದ್ದಿ? ಅಮ್ಮ ಚೆನ್ನಾಗಿದ್ದದ? ಹ್ಞೂ, ಚೆನ್ನಾಗಳೆ ಕಣಪ್ಪ, ಚೆನ್ನಾಗಳೆ. ಓಸಿ ಚೆನ್ನಾಗಿದ್ದಾಳ, ಅದೇ ಸತ್ತಿಲ್ಲ, ಬದುಕವಳೆ. ಅದನ್ನ ಹೇಳಕ್ಕೆ ಬಂದಪ್ಪ. ನಿಮ್ಮ ಬಡ್ಡಿ ಆಯ್ತು ನಿನ್ನ. ಅಲ್ಲಕಲ್ಲ, ಎಷ್ಟು ದಿವ್ಸ ಕಾಯ್ಕೊಂಡು ಕೂತಿದ್ಲ ಈ ಥರ ಮೋಸ ಮಾಡಬೇಕು ಅಂತ? ಎಷ್ಟು ದಿವ್ಸ ಕಾಯ್ಕೊಂಡು ಕೂತಿದ್ದೆ ನೀನು? ಅದ್ರ ಬಡ್ಡಿ ಐದ್ನೇ. ಅಲ್ಲ, ತಪ್ಪು ಮಾಡೋಕ್ಕಿಂತ ಮುಂಚೆಗೆ ಹಾಂ ನೆನಪು ನಾನು ನಿಮ್ಮ ಅವನು ನೆನಪು ಬರ್ನಿವ? ನನ್ನ ಮಗ ಹಂಗಿರ್ಲಿ ಹಿಂಗಿರ್ಲಿ, ಅತ್ತ ಕೊಡು ಇತ್ತ ಕೊಡು ಅಂದ್ಬಿಟ್ಟು ಗೋಗ್ಯಾರ್ದಿ ಗೋಗ್ಯಾರ್ದಿ ತೆಗಿಸ್ತಿದ್ಲಲ್ಲ, ನಿನಗೆ ಜ್ಞಾನ ಬರ್ನಿಲ್ವಾ? ಜ್ಞಾನ ಬರ್ನಿವಲ್ಲ ನಿನಗೆ? ಓ, ನಾನು ಏನು ತಪ್ಪು ಮಾಡಿದ್ದನು? ಪ್ರೀಸತ್ತಪ್ಪ. ಓಹೋ, ತಪ್ಪಿಲ್ಲ ಬಿಡಪ್ಪ, ಏನು ದೊಡ್ಡ ಘನದಾರಿ ಕೆಲಸ ಮಾಡಿದ್ದಿ. ಈಗ ಅದನ್ನ ಹೇಳಕ್ ಬಂದಪ್ಪ, ನೋಡಕ್ ಬಂದು ಹಂಗಿಸ್ಬಿಟ್ಟು ಹೋಗಿ ಬಂದು. ಏನು ಹಂಗ್ಸದ್ಲ? ಅಲ್ಲಕಲ್ಲ ಮಗ, ಹಿಂಗೆ ಮಾಡ್ಬಿಟ್ಟಲ್ಲ ನೀನು. ನಿಮ್ಮ ಅವ್ವ ಎಷ್ಟು ಯತ್ನೆ ಮಾಡ್ತಾಳೆ ಗೊತ್ತಾ? ನನ್ನ ಮಗ ನನ್ನ ಮಗ ಅಂತ ಯತ್ನೆ ಮಾಡ್ತಾ ಕುಂತಾಳೆ ಕಣಪ್ಪ. ಯಾಕ್ಲೆ ಹಿಂಗೆಲ್ಲ ಹೊಟ್ಟೆ ಉಸ್ತದಿ ನಮ್ಮನ್ನ? ನಾನೇನು ಹೊಟ್ಟೆ ಉಸ್ತೆ? ನನಗೆ ಇಷ್ಟ ಆದ್ರೆ ನಾನು ಪ್ರೀತಿಸ್ತೆ, ಪ್ರೀಸತ್ತಪ್ಪ. ಏನು ದೊಡ್ಡ ರವಿಚಂದ್ರ ನೀವು, ಪ್ರೀಸತ್ತಪ್ಪ ಅಂತ ಕೇಳ್ತಾವನೆ. ದರದ್ರ ಬಡ್ಡಿ ಅಂತವ. ನಿಮ್ಮಿಂದ ಎತ್ತು ತಂದೆ ತಾಯಿ ನಿಮ್ಮಂಥ ಮಕ್ಕಳಿಂದ ನೆಮ್ಮದಿಲ್ಲ ಕಲ, ನೆಮ್ಮದಿ ಇಲ್ಲ. ಈಗ ಏನಪ್ಪ ಬಿಡು, ನೋಡಕ್ಕೆ ಬರ್ಬೇಡ ನನ್ನ. ಹ್ಞೂ, ಏನಾರು ಅಂದ್ರೆ ಹಿಂಗೆ ಮಾತಾಡೋದು ಒಂದು ಚೆನ್ನಾಗಿ ಕಲ್ತಿದೀಯೇ ನೀನೇನು ಗೊತ್ತು ನಿನಗೆ ಮಾತಾಡೋಕ್ಕೆ? ಇದೊಂದು ಚೆನ್ನಾಗಿ ಮಾತಾಡ್ತೀಯ ಕಣಪ್ಪ. ಕಲ ನಿಮ್ಮವ್ವ ನಿಮ್ಗೆ ಇಷ್ಟ ಅಂದ್ಬಿಟ್ಟು ಕಬಾಬ್ನುವೆ ಬಿರಿಯಾನಿ ಮಾಡಿ ಕೊಟ್ಟು ಕಳ್ಸವಳೆ, ತಗೋತೀನು. ಬೇಡಕಂದ್ ಬಿಡು, ಇಲ್ಲೇ ಬನ್ವರ್ ಕೊಡ್ತಾರೆ, ತಕಲ ತಿನ್ನು. ಅಪ್ಪ ಇಲ್ಲಿ ಕೊಡಂಗಿಲ್ವಲ್ಲ? ನಾನು ಅಲ್ಲಿ ಪೊಲೀಸ್ನವ್ರು ಕೇಳ್ಕೊಂಡಕತ್ತೆ. ಹ್ಞೂ, ತಕಪ್ಪ ತಕೋ. ಅಮ್ಮಂಗೆ ಏನು ಯತ್ನೆ ಮಾಡ್ಬೇಡಾನು, ಇನ್ನು 2 ವರ್ಷ ಅಲ್ವಾ, ಬರ್ನು ಬರ್ತೀನಿ. ಲೋ, ನಿಮ್ಮ ಅಮ್ಮ ನಿನ್ನ ಮೇಲೆ ಪ್ರಾಣನೇ ಇಟ್ಕೊಂಡವಳಕಲ್ಲ, ನನ್ನ ಮಗ ನನ್ನ ಮಗ ಅಂತ ಎಷ್ಟು ಇಷ್ಟಪಟ್ಟಳ ಮಗ. ಯಾಕಲ್ಲ ನೀನು ಅರ್ಥನೇ ಮಾಡ್ಕೊಳಿಕ್ವಲ್ಲ? ಅಪ್ಪ, ನನಗೂ ಅಮ್ಮನ ಕಂಡ್ರು ಇಷ್ಟ, ನಿನ್ ಕಂಡ್ರು ಇಷ್ಟ, ಹಂಗೆ ನೋವಿನ ಕಂಡ್ರು ಇಷ್ಟ. ಲೋ, ಇನ್ನೊಂದ್ಸತಿ ಅವ್ಳ ಸುದ್ದಿ ಹತ್ರ ಮಾತ್ರ ಬಡ್ಡಿನೇ ನಿಂಗೆ ಸರಿ ಕೆಲಸ ಮಾಡ್ಬಿಟ್ಟು ನಾನು ಹೇಳ್ತವ್ನು ಕೇಳ್ಕೊ. ಏನ್ರ ನೋವೇ ನೋವೇ ಅಂತ ಹೇಳಣ ನೋಡ್ಲ ಮಗ, ಇನ್ನು 2 ವರ್ಷ ಶಿಕ್ಷೆ ಮುಗಿಸ್ಕೊಂಬಾ, ನಾನು ಎಲ್ಲಾರೇ ಒಂದು ಒಳ್ಳೆ ಕಡೆ ಒಂದು ಹೆಣ್ಣು ನೋಡ್ತೀನಿ, ಮದುವೆ ಆಗು, ನೆಮ್ಮದಿಗಿದ್ಬಿಡು. ಅವಳ ಸುದ್ದಿ ಮಾತ್ರ ಹೋಗ್ಬಿಡಕ್ಕಲ್ಲ ನೀನು, ಅವಳ ಸುದ್ದಿಗೆ ಮಾತ್ರ ಹೋಗ್ಬೇಡ. ಬಡ್ಡಿ ಹಾಕ್ಳು ಎಂಥ ಮೋಸ ಮಾಡಿದ್ರು ಗೊತ್ತಲ್ಲ, ಎಂಥ ಮೋಸ ಮಾಡಿದ್ರು ಗೊತ್ತಾ? ನಾನು ಹೇಳಿನಿ, ನೀವು ಓಡೋದ್ಮೇಲೆ ಹೇಳ್ದಕ್ಕಲ್ಲ ಅವ್ರ ಮನೆಯವ್ರಿಗೆ ಕಂಪ್ಲೇಂಟ್ ಕೊಡಬೇಡಿ ನೀವು, ಗುಟ್ನಲ್ಲಿ ಹುಡುಸ್ಕೊಂಡು ನಾವು ಅದೇನು ಸರಿ ಮಾಡೋಕ್ಕಾಯ್ತದೆ, ಬೇಕಾದ್ರೆ ಮದುವೆನೇ ಮಾಡೋದ ಅಂತ ಹೇಳ್ದಕ್ಕಲ್ಲ. ಹಂಗಂದ್ರೂ ಅವ್ರು ಕಂಪ್ಲೇಂಟ್ ಕೊಟ್ಟು ಇವತ್ತು ಸಿಕ್ಕಾಕಳಂಗೆ ಮಾಡಿಬಿಟ್ರಲ್ಲ. ಹಾಂ, ಎಂಥ ಜನ ಇರಬೇಕು ಬಡ್ಡಿ ಐಕ್ಳು ಅವರು. ಯಾವುದೇ ಕಾರಣಕ್ಕೂ ಅವಳ ಮೇಲೆ ನೀನು ಆಸೆ ಮಾಡಿಕಬೇಡ. ಜೈಲಿಂದ ಬಂದ ತಕ್ಷಣ ಒಂದು ಚೆಂದಾಗಿರೋ ಹೆಣ್ಣು ನೋಡ್ತೀನಿ ನಾನು, ಮದುವೆ ಮಾಡ್ಕೊಂಡು ಆರಾಮಾಗಿದ್ಬಿಡು. ಅವಳ ಸುದ್ದಿ ಮಾತ್ರ ಹೋಗ್ಬಿಡಕ್ಕಲ್ಲ. ಅಪ್ಪ, ಯಾರು ಎಷ್ಟು ಹೇಳಿದ್ರು ಅಷ್ಟೇ. ಆವತ್ತು ಅವಳನ್ನ ಇಷ್ಟಪಡ್ತೀನಿ, ಇವತ್ತು ಇಷ್ಟಪಡ್ತೀನಿ, ನಾಳೆಗೂ ಇಷ್ಟಪಡ್ತೀನಿ. ಅವಳನ್ನ ಮದುವೆ ಆಗಿನಿ ಕಣಪ್ಪ, ಅವಳಿಗೆ ಮೋಸ ಮಾಡಕ್ಕೆ ಮದುವೆ ಆಗಿಲ್ಲ ನಾನು. ದರದ್ರ ಬಡ್ಡಿ ಏನೇ ಅವಳಿಂದ ಬಂದು ಜೈಲು ಸೇರಿದ್ರು ಇನ್ನೂ ಬುದ್ಧಿ ಬಂದಿಲ್ಲ ನಿನಗೆ. ಅದು ಯಾವಾಗ ಬುದ್ಧಿ ಕಲಿತೀಯೋ ಏನೋ. ಈ ಜನ್ಮದಲ್ಲಿ ನೀನಂತೂ ಬುದ್ಧಿ ಕಲಿಯಕ್ಕಿಲ್ಲ ಬಿಡು, ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊಳಕ್ಕಿಲ್ಲ. ಅವಳಿಂದ ಜೈಲು ಸೇರಂಗಾಗದೆ ಮಗನೇ, ಮರ್ತ್ಕಿರ್ತ್ಕೊಬಿಟ್ಟಿಯೇ. ಅವಳಿಂದ ಅಂತ ಯಾಕಂದಿಯೇ? ನಾನು ತಪ್ಪು ಮಾಡಿರೋದಕ್ಕೆ. ನೀನೆಲ್ಲ ತಪ್ಪು ಮಾಡಿದಿ? ಏನಾರ ಅಲ್ಲಿ ಬಿಡಪ್ಪ ಸುಮ್ಮನೆ. ಅಲ್ಲಕಲ್ಲ, ಇರೋನೊಬ್ಬ ಮಗ ಅಂದ್ಬಿಟ್ಟು ಎಷ್ಟು ಪ್ರೀತಿಯಿಂದ ನೋಡ್ಕೊಂಡು ನಿನ್ನ. ಹಾಂ, ನನ್ನ ಅರ್ಥನೇ ಮಾಡ್ಕೊಳಕ್ವಲ್ರಲ್ಲ ನಿಮ್ಮವ್ವ ಯೋಚನೆ ಮಾಡ್ತಾ ಕುಂತವಳೆ. ತಿರ್ಗಾ ನೀನು ಜೈಲಿಂದ ಬಂದ್ಬಿಟ್ಟು ಅವಳ ಸುದ್ದಿಗೆ ಹೋಯ್ತೀನಿ, ಅವಳನ್ನೇ ಮದುವೆ ಆಯ್ತೀನಿ, ಅವಳನ್ನೇ ಕರ್ಕೊಂಡು ಇಸ್ಕೊತೀನಿ ಮನೇಲಿ ಅಂತ ಅಂತೀಯಲ್ಲ ನೀನು. ಅಪ್ಪ, ನಿನ್ಗೆ ಒಂದ್ಸತಿ ಹೇಳಿದ್ರೆ ಅರ್ಥ ಆಯ್ಕಿಲ್ವಾ? ನಾವಿಬ್ರು ಮದುವೆ ಆಗಿವಿ ಕಣಪ್ಪ. ನೋಡು, ನೀನು ಒಪ್ಪು ಬಿಡು, ನಾನು ಅವಳನ್ನಂತೂ ಕೈ ಬಿಡೋಕ್ಕಾಯ್ಕಿಲ್ಲ.
ನನಗೋಸ್ಕರ ಪಾಪ ಬಂದ್ಬಿಟ್ಟು ಇವತ್ತು ಜೈಲಲ್ಲಿ ಅವಳೆ. ಅವಳು ನನ್ನ ಕೈ ಕೊಟ್ರೆ ಆ ಭಗವಂತ ಮೆಚ್ಚನ? ಉಂಕದ್ ಬಿಡಪ್ಪ, ಏನು ದೊಡ್ಡ ಗನದಾರಿ ಕೆಲಸ ಮಾಡಿದೀಯೆ. ಅವಳು ಗನದಾರಿ ಕೆಲಸ ಮಾಡಾಳೆ, ನೀನು ಮಾಡಿದೀಯೆ. ಎಷ್ಟು ಹೇಳಿದ್ರು ಅಷ್ಟೇ, ಯಾವುದಕ್ಕೂ ಪ್ರಯೋಜನಕ್ಕಿಲ್ಲ. ಸುಮ್ಮನೆ ನಾನು ಬಡ್ಕೊಂಡು ಬಡ್ಕೊಂಡು ಎದೆ ನಾವು ತಂದ್ಕೋಬೇಕು ಅಷ್ಟೇ. ನೀನು ಆಡಿದ್ನೇ ಆಡ್ತೀಯ. ಸರಿ ಬಿಡಪ್ಪ, ಆಯಿತು ಅಪ್ಪ, ನಾನು ಸಂಸ್ಬಿಡು. ನಿನಗೆ ಒಳ್ಳೆ ಮಗ ಆಗಲಿಲ್ಲ ನಾನು, ನಿನ್ನ ಸಮಯ ಕೇಳ್ತೀನಿ. ಏನು ಸಂಸನಪ್ಪ, ಏನು ಸಂಸನೆ ಬಿಡು, ಎಲ್ಲ ನಮ್ಮ ಮನೆ ಬರಕಂತೆ. ನೀನು ಅಪ್ಪ ಅಮ್ಮ ಅಂತ ನಮ್ಮ ಬಗ್ಗೆ ಯತ್ನೆ ಮಾಡಕ್ಕಿಲ್ಲ ಕಣ್ಲ. ಇವಾಗಾರು ನೀನು ಬದಲಾಲ, ಬದಲಾಗ್ಬಿಟ್ಟು ನೀನು ಆರಾಮಾಗಿ ನಾನು ನೋಡಿದ್ದೇನೆ ಮದುವೆಯಾಗಿ ನೆಮ್ಮದಿಯಾಗಿರು ಅಂತ ಹೇಳಿದ್ರು ಅವಳೇ ಮದುವೆ ಆಯ್ತೀನಿ ಅಂತ ಹೇಳ್ತೀಯಲ್ಲ. ಹಾಂ, ಎಷ್ಟು ಮಟ್ಟಿಗೆ ಇದ್ದೀನಿ ನೋಡು ಮತ್ತೆ ನೀನು ಏನಾರು ಮಾಡ್ಕೋಗು, ನಮಗೇನು. ಸರಿ ಆಯಿತು, ಸುಮ್ಮನಿರಪ್ಪ, ಜಾಸ್ತಿ ಹೊತ್ತು ಮಾತಾಡಂಗಿಲ್ಲ ಇಲ್ಲಿ. ಅಲ್ಲಕಲ್ಲ, ನೀನು ಕಂಪ್ಲೇಂಟ್ ಕೊಟ್ಟವರಲ್ಲ, ಬೋಸಿ ಬೇಡ್ಕೊಳ್ಳಿಲ್ಲ ಅವ್ರ ಮನೆಯವ್ರಿಗೆಲ್ಲ ನಾನು ಕಂಪ್ಲೇಂಟ್ ಕೊಡಬೇಡಿ, ಬೇಕಾದ್ರೆ ಬತ್ತೆ ಮದುವೆ ಮಾಡ್ಕೊತೀವಿ ನನ್ನ ಮಗನಿಗೆ ಅಂತ ಎಲ್ಲ ಅಷ್ಟು ಕೇಳಿದ್ರು ನಮ್ಮ ಮಾತಿಗೆ ಬೆಲೆ ಕೊಡ್ದಾನೆ ಬಡ್ಡಿ ಹಾಕ್ಳು ಹೆಂಗ್ಲ ಕಂಪ್ಲೇಂಟ್ ಕೊಟ್ಟರು ಅಷ್ಟರೇ ಅರ್ಥ ಮಾಡ್ಕೋ, ಅವ್ರು ಸರಿಯಿಲ್ಲ ಜನಗಳು ಅಂತ. ತಿರ್ಗಾ ಅವಳನ್ನೇ ಮದುವೆ ಆಯ್ತೀನಿ ಅಂತೀಯಲ್ಲ, ಅವ್ರು ಎಂಥ ಕೆಲಸ ಮಾಡ್ಬಿಟ್ಟೋಗಿದ್ದಾಳು, ಎರಡು ಮಕ್ಳು ಬಿಟ್ಬಿಟ್ಟು ಕಟ್ಕೊಂಡಿರೋ ಗಂಡನ ಬಿಟ್ಬಿಟ್ಟು ಹೊಂಟೋಗಳೆ. ಅಂಥವ್ರ ಮನೇಲಿ ನಾವು ಸಂಬಂಧ ಬೆಳೆಸ್ಬೇಕಲ್ಲ. ಹಾಂ, ಅಂಥವ್ರ ಮಗಳು ನೀನು ಮದುವೆ ಆಗ್ಬೇಕಾ ಹೇಳು? ಒಳ್ಳೆ ಮಾತಾಡ್ತೀಯಲ್ಲ ಮಾತಾ, ಬುದ್ಧಿಲ್ಲೋದ್ರಂಗೆ ಆಡ್ತೀಯಲ್ಲ ನೀನು. ಯಾಕೆ ಹೇಳೋ ನಮ್ಮ ಅಪ್ಪ ಅಂತ ಚೂರಾರ ಕಿವಿ ಮೇಕಾಕತ್ತಿದೆಯಾ ಬಡ್ಡಿ ಐತ್ನೆ. ಜೈಲಿಗೆ ಬಂದು ಕೂತ್ಕೊಂಡ್ರು ಇನ್ನೂ ಬುದ್ಧಿ ಬಂದಿಲ್ವಲ್ಲ ಹೇಳು ನಿನಗೆ. ಯಾವಾಗ ಬುದ್ಧಿ ಕಲ್ತೀಯೋ ಏನೋ ಕತೆ ಹೋಗತ್ತಾಗೆ. ಅಪ್ಪ, ಅವ್ರ ಅಮ್ಮ ಮಾಡಿರೋ ತಪ್ಪಿಗೆ ಅವಳೇನಪ್ಪ ಮಾಡಾಳು ಪಾಪ, ಅವಳೇನು ಮಾಡಾಳು, ಅವಳ್ದೇನು ತಪ್ಪಿಲ್ಲ, ಒಳ್ಳೆ ಹುಡುಗಿ ಅವಳು. ಸುಮ್ಮನೆ ಅವಳ ಬಗ್ಗೆ ಏನೇನೋ ಮಾತಾಡ್ಬೇಕನಪ್ಪ. ಉಂಕಂದ್ ಬಿಡಪ್ಪ, ಇವತ್ತು ನಾವೇನು ಮಾತಾಡೋದು ತಪ್ಪ ಕಾಣ್ತದೆ, ಅವಳು ಮಾತಾಡೋದು ಸರಿಯಾಗಿ ಕಾಣೋದು. ಆಯಿತು ಬಿಡು, ಏನಾರು ಮಾಡ್ಕೋಗು, ಏನಾರು ಮಾಡ್ಕೋಗಪ್ಪ, ನಮ್ಗೇನಪ್ಪ, ಏನೋ ನಮ್ಮ ಮಕ್ಕಳು ಒಳ್ಳೇದಾಗಲಿ ಉದ್ಧಾರ ಆಗಲಿ ಅಂತ ನಾಲ್ಕು ಮಾತು ಹೇಳ್ತೀವಿ, ಕೇಳ್ದನಿಯ. ಇವತ್ತು ನೋಡಿ ನಿನ್ನ ಪರಿಸ್ಥಿತಿ ಹೆಂಗಾಗಿದ್ದದು. ಇಷ್ಟೆಲ್ಲ ಆದಮೇಲೂ ನೀನು ಕೇಳ್ತಾ ಇಲ್ಲ ಅಂದರೆ ಇದ್ರ ಮೇಲೆ ನಾವು ಏನು ಮಾಡೋಕ್ಕಾಗಿಲ್ಲ. ನಿನ್ನ ಹಣೆ ಬರ ಹೆಂಗಿರೋದು ಹಂಗೆ ಅನ್ಭವಿಸ್ಕೊಂಡು ಇರು, ದರದ್ರ ಬಿಟ್ಟಿದೆ. ಸರಿ ಬಿಡಪ್ಪ, ನಾನು ಹಣೆ ಬರ ಹೆಂಗಿರ್ತದೆ ಹಂಗಿರ್ತೀನಿ. ನಾನು ಯಾವುದೇ ಕಾರಣಕ್ಕೂ ನವ್ವೆ ಕೈ ಕೊಡೋಕ್ಕಿಲ್ಲ ಕಣಪ್ಪ. ಅವಳು ನನ್ನೇ ನಂಬ್ಕೊಂಡು ಕೂತವಳೆ, ಅವಳಿಗೆ ಮೋಸ ಅನ್ಯಾಯ ಮಾಡಿದ್ರೆ ಆ ಭಗವಂತ ನಾನು ಮೆಚ್ಚಕ್ಕಿಲ್ಲ. ನಮ್ದೇಳಪ್ಪ, ನೀನೇನೋ ನೋವೇನು ಕೈ ಕೊಡೋಕ್ಕಿಲ್ಲ, ನೋವೇನು ಹಂಗೆ ನೋಡ್ಕೊತೀನಿ ಹಿಂಗೆ ನೋಡ್ಕೊತೀನಿ ಅಂತೀವಿ ಹೊರ್ತು ಅಪ್ಪ ಅಮ್ಮ ನೋಡ್ಕೊತೀನಿ ಅನ್ನೋದು ನೀನು ಬಾಯಿಲೂ ಬತ್ತಿಲ್ವಲ್ಲ. ಅಲಕಲ, ನಾವು ಕಷ್ಟಪಟ್ಟು ಸಾಕೋದೇ ಯಾಕಲ್ಲ ಮಕ್ಕಳನ್ನ, ನಾಳೆ ದಿವಸಕ್ಕೆ ನಮ್ಗೆ ಆಸರೆ ಆಯ್ತಾರೆ ಅಂತಲ್ವಲ್ಲ. ಹಂಗಾರೆ ಅವಳು ಬಂದ್ಬಿಟ್ಟು ಮುತ್ಕೊಡೋಳು ಅಂದ್ಬಿಟ್ಟು ನಮ್ಮನ್ನೆಲ್ಲನೂ ಮರ್ತ್ಬಿಟ್ಟು ತುತ್ಕೊಟ್ಟಾರನ? ಯಾವ್ಯಾವ ಥರದಲ್ಲಿ ಮಾತಾಡಿ ನೋಡು. ನಿಮ್ಮ ನೋಡ್ಕೊತೀನಿ ಕಣಪ್ಪ ಅಂತ ನಿಮ್ಮ ಬಾಯಿಲೂ ಬತ್ತಿಲ್ವಲ್ಲ. ಯಾಕಪ್ಪ ನೋಡ್ಕೊಳಕಿಲ್ಲ, ನಿಮ್ಮನ್ನು ನೋಡ್ಕೊತೀನಿ, ಅವಳನ್ನ ನೋಡ್ಕೊತೀನಿ, ನಾನೇನು ಹೇಳಲಿಲ್ಲ ನಿಮ್ಮ ನೋಡ್ಕೊಳಕಿಲ್ಲ ಅಂದ್ಬಿಟ್ಟು. ಸುಮ್ಮನೆ ಇಲ್ದೋದೆಲ್ಲ ಕಲ್ಪನೆ ಮಾಡ್ಕೋಬೇಡಿ. ನಾನು ಬಂದಮೇಲೆ ಯಾವ್ದಾರು ಕೆಲಸ ಸೇರ್ಕೊಂಡು ನೆಮ್ಮದಿಯಾಗಿ ನೋಡ್ಕೊತೀನಿ. ಏನೋ 2 ವರ್ಷ ಅಲ್ವಾ, ಬಿರ್ನ ಆಯ್ತದೆ. ನಿಮಗೂ ಮೋಸ ಮಾಡೋಕ್ಕಿಲ್ಲ, ಅವಳಿಗೂ ಮೋಸ ಮಾಡೋಕ್ಕಿಲ್ಲ, ನಾವು ಚೆನ್ನಾಗಿ ನೋಡ್ಕೊತೀನಿ ಕಣ್ ಸುಮ್ಕಿರು. ಏನು ನೋಡ್ಕೊಂಡಿಯೋ ಏನೋ ಬಡತ್ತದೆ. ಯಾಕೆ ಹೆಂಗಾಗಿದೆ ಸ್ವರ್ಗ ಕುಂತಿದ್ಯಲ್ಲ, ತಿನ್ನ ಚೆನ್ನಾಗಿ ಒಟ್ಟಿಗೆ ತಿಂತೇನಿ ಇಲ್ವಾ? ತಿಂತೇವ್ನಿ. ಊಟ ಹಿಡಿತದ? ಹ್ಞೂ, ಅಲ್ಲ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಜಾಲಿಯಾಗಿ ತಿರ್ಕೊಂಡಿರ್ತಾನೆ ಬಿಟ್ಟು ಮಾಡಬಾರ್ದು ಕೆಲಸ ಮಾಡಿಬಿಟ್ಟು ಜ್ಞಾನ ತಿತ್ತಿರು ನಿನಗೆ. ಬೆಣ್ಗಿನ 18 ವರ್ಷ ಆಗಿಲ್ಲ ಕರ್ಕೊಂಡು ಹೋಗ್ಬಾರ್ದು ಅಂತ ಕಾನೂನು ಕಂಡಿತಿರಲ್ಲ, ಓದಿತಿರಲ್ಲ ನೀನು? ಹಾಂ, ಓದಿತಿಲ್ವ ಹೇಳು, ಗೊತ್ತಿಲ್ಲ ನಿನಗೆ? ದಡ್ಡ ಬಡಿದೆ. ಸರಿ ಬಿಡಪ್ಪ ಆಯಿತು. ಏನು ಬರೀ ಬೊಯ್ಯೋದೇ ಮಾಡ್ತಾಯಿದ್ದೀಯಲ್ಲ ನೀನು, ಬೊಯ್ಯಕ್ಕೆ ಬಂದ? ಇಲ್ಲ, ನೀನು ಮುದ್ದು ಸಾಕು ಬಂದೆ. ನೋಡಲಿ, ತಿನ್ನು ಬಿರಿಯಾನಿನೂ ಕಬಾಬ್ನುವೆ, ನಿಮ್ಮಮ್ಮ ಪ್ರೀತಿಯಿಂದ ಮಾಡ್ಕೊಟ್ಟವಳೆ. ಹ್ಞೂ, ತಿನ್ಲ, ಅಚ್ಚುಕಟ್ಟಾಗಿ ತಿನ್ಬಿಟ್ಟು ಚೆನ್ನಾಗಿರು. ನಾನು ಬರ್ತೀನಿ ಇವತ್ತು 15 ದಿವಸಕ್ಕೆ. ಅಮ್ಮನ ಕರ್ಕಬಾ. ಇವತ್ತೇ ಬರ್ತೀನಿ ಅಂದ್ಲು, ನಾನೇ ಬೇಡ ಅಂದ್ಬಿಟ್ಟು ಬಂದೆ. ಇನ್ನು ಅಳ್ತಾಳೆ, ಸುಮ್ಮನೆ ಅಳೋದು ಕರೆಯೋದು ಇಲ್ಲೆಲ್ಲ ಇದು ಮಾಡೋರು ಅಂಪಿಡ್ತಾಳೆ ಅಂದ್ಬಿಟ್ಟು ಓ, ಇನ್ನೊಂದು ದಿವ್ಸ ಕರ್ಕೊ ಹೋಯ್ತೀನಿ ಸುಮ್ಕಿರು ಅಂದ್ಬಿಟ್ಟು ಇಸ್ಬಿಟ್ಟು ಬಂದೆ ಕಡ್ಲ. ಸರಿ ಕರ್ಕೊಬ, ಇವತ್ತು 15 ದಿವ್ಸ ಕರಿ ಅಮ್ಮನ ನೋಡಂಗಾಗದು ನನಗೆ. ಸರಿ ಸರಿ ಆಯಿತು, ಕರ್ಕೊಬತ್ತೀನಿ. ಯೋಚನೆ ಮಾಡಕ್ಕೆ ಹೋಗ್ಬೇಡ ಹೆಣ್ಮೆ, ಸರಿಯಾ? ಊಟ ತಿನ್ಕೊಂಡು ಆರಾಮಾಗಿ ಇರೋದು ಕಲಿ. ಏನು 2 ವರ್ಷ ಬಾರ್ನು ಬರ್ತದೆ, ಎಲ್ಲ ಸರಿ ಆಯ್ತದೆ. ಸರಿ ಕಣ್ಲ, ನಾನು ಹೋಯ್ತೀನಿ ಮತ್ತೆ, ಹುಷಾರು. ಆಯಿತು ಹೋಗು, ಅಮ್ಮನ ಚೆನ್ನಾಗಿ ನೋಡ್ಕೊ. ಅಮ್ಮ ಒತ್ತೊತ್ತಿಗೆ ಊಟ ಮಾಡೋಕೆ ಹೇಳು ಅಮ್ಮನ, ಕೇಳಿದೆ ಅಂತ ಹೇಳು. ಅಯ್ಯೋ ಅವಳ ಕಷ್ಟ ಭಗವಂತನ ಗೊತ್ತು. ಎಷ್ಟೊತ್ತಿನಲ್ಲೂ ಮಗ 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 ಅಂದ್ಕೊಂಡು ಯೋಚನೆ ಮಾಡ್ತಾ ಕೂತ್ಕೊತಾಳೆ. ಧೈರ್ಯ ಹೇಳೋದಕ್ಕೆ ನನಗೆ ಜೀವ ಹೋದಂಗೆ ಆಯ್ತದೆ ಕಣಪ್ಪ. ಎಷ್ಟು ಹೇಳಿದ್ರು ಅವಳು ಅರ್ಥನೇ ಮಾಡ್ಕೊಳಕ್ಕಿಲ್ಲ, ಅಳ್ತಾಳೆ. ಆಯಿತು, ಹೆಂಗೋ ಸಮಾಧಾನ ಮಾಡಪ್ಪ, ಅಮ್ಮನ ಅಳಿಸ್ಬೇಡ ನೀನು. ಅಳು ಅಂದನಪ್ಪ, ಅಳು ಅಂದನ. ನಿಮ್ಮಂಥ ಮಕ್ಳು ತಪ್ಪಿಗೆ ಅವಳಿಗೆ ಬಂದಿರೋ ಶಿಕ್ಷೆ ಅಷ್ಟೇ. ಸರಿ ಆಯಿತು ಹೋಗು, ಗೊತ್ತಾಯ್ತದೆ ಬೈತಾರೆ. ಸರಿ ಆಯಿತು, ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರು. ನಮ್ಮ ಕಡೆಗೆ ಏನು ಯೋಚನೆ ಮಾಡೋಕೆ ಹೋಗ್ಬೇಡ ನೀನು. ಅಲ್ಲೆಲ್ಲ ನೋಡ್ಕೊತೀನಿ ನಾನು ನಿಮ್ಮ ಅಮ್ಮನ ಗಿಮ್ಮನ. ಸರಿ ಆಯಿತು. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ನನ್ನ ಪರಿಸ್ಥಿತಿಯ. ನಾನು ನವೀನ್ಗೆ 18 ವರ್ಷ ಹಾಕಿದ ಮುಂಚೆ ಮದುವೆ ಅಂದ್ಬಿಟ್ಟು ಜೈಲಲ್ಲಿ ಇವನಿ 2 ವರ್ಷ ಶಿಕ್ಷೆನೂ ಆಗದೆ. ಯಾರೂ ಈ ಥರ ತಪ್ಪು ಮಾಡ್ಕೊಳಕ್ಕೆ ಹೋಗ್ಬೇಡಿ. ನಮ್ಮ ಥರ ಹೆಣ್ಗೆ 18, ಗಂಡಿಗೆ 21 ವರ್ಷ ಆಗಬೇಕು, ಆಗಲೇ ಅವ್ರಿಗೆ ಮದುವೆ ಏಜು ಅಂತ. ಇಲ್ಲಾಂದ್ರೆ ನಮ್ಮ ಥರ ಜೈಲಲ್ಲಿ ಮುದ್ದೆ ಮುರಿಬೇಕಾಯ್ತದೆ. ನೋಡಿ ಮನೇಲೆಲ್ಲನೂ ಬಿಟ್ಬಿಟ್ಟು ಯಾವ ಥರ ಕಷ್ಟ ಅನುಭವಿಸ್ಬೇಕು ಅಂತ. ಪಾಪ ನಮ್ಮಮ್ಮ ಎಷ್ಟು ಇಷ್ಟಪಡ್ತಿತ್ತು ಗೊತ್ತಾ ನನ್ನ, ಅಷ್ಟೊಂದು ಇಷ್ಟಪಡ್ತಿತ್ತು. ನಮ್ಮಮ್ಮನಿಗೆ ಒಳ್ಳೆ ಮಗ ಆಗೋಕ್ಕಾಗಲಿಲ್ಲ ನಾನು. ಯಾರು ನನ್ನ ಹಂಗೆ ನೀವು ತಂದೆ ತಾಯಿ ಮೋಸ ಮಾಡಬೇಡಿ. ಪ್ರೀತಿ ಪ್ರೇಮ ಅಂದ್ಕೊಂಡು ನಂತರ ಯಾರು ಜೀವನ ಹಾಳು ಮಾಡ್ಕೋಬೇಡಿ, ನಂತರ ಯಾರು ಜೀವನ ಹಾಳು ಮಾಡ್ಕೋಬೇಡಿ. ಸರಿ ಕಣ್ರಪ್ಪ, ಬರೋಣ. ಹಾಗೆ ವೀಡಿಯೋ ಹೆಂಗೆ ಅನ್ನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.